Welcome to Kavitha home cooking. ಇವತ್ತು ನಾವು ಚಪಾತಿನ ಉಪಯೋಗಿಸ್ಕೊಂಡು ಒಂದು ಆರೋಗ್ಯಕರವಾದ ನೂಡಲ್ಸ್ ಹೇಗೆ ಮಾಡೋದು ಅಂತ ನೋಡೋಣವಾ. ಆದರೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಐದು ಚಪಾತಿ ತೊಗೊಂಡಿದ್ದೀನಿ. ಅಂದರೆ ನಾವು ರಾತ್ರಿ ಮಾಡಿರೋ ಚಪಾತಿ ಉಳಿದಿದ್ರೂ ಕೂಡ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಕೂಡ ಆ ಚಪಾತಿನ ಉಪಯೋಗಿಸ್ಕೊಂಡು ಈ ರೀತಿ ಒಂದು ಆರೋಗ್ಯಕರವಾದ ನೂಡಲ್ಸ್ನ ನಾವು ಮಾಡ್ಕೋಬೋದು. ಅಂದರೆ ದಿನ ನೂಡಲ್ಸ್ ತಿನ್ನೋಕ್ಕಾಗದೇ ಇರೋರು, ಅಂದರೆ ನೂಡಲ್ಸ್ ಪ್ರಿಯರು ಈ ನೂಡಲ್ಸ್ನ ಅಂದರೆ ಚಪಾತಿನ ಉಪಯೋಗಿಸ್ಕೊಂಡು ಹೆಲ್ದಿಯಾದ ಒಂದು ನೂಡಲ್ಸ್ ಅಂತಲೇ ಹೇಳ್ಬೋದು, ಇದು ಮಾಡ್ಕೊಂಡು ತಿನ್ಬೋದು. ಸೊ ನೋಡಿ, ಇಲ್ಲಿ ನಾನು ಒಂದು ಕಡಾಯಿಗೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇಲ್ಲಿ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಹಾಗೆ ಎರಡು ಮೀಡಿಯಮ್ ಸೈಜ್ ಟೊಮೊಟೊ ತೊಗೊಂಡಿದ್ದೀನಿ. ಅದನ್ನು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಆ ನೂಡಲ್ಸ್ಗೆ ಬೇಕಾಗಿರುವಂಥ, ಅಂದರೆ ಚಪಾತಿ ನೂಡಲ್ಸ್ಗೆ ಬೇಕಾಗಿರುವಂಥ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಅಚ್ಚಕಾರದ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊಂಡು ಇದನ್ನು ಈಗ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನೋಡಿ, ನಾವು ಸೇಮ್ ನೂಡಲ್ಸ್ಗೆ ಏನು ಹಾಕ್ತೀವೋ ಸೇಮ್ ಅದೇನೆ ಕ್ಯಾರೆಟ್, ಬೀನೀಸ್, ಹಾಗೆ ಕ್ಯಾಪ್ಸಿಕಮ್, ಬೇಕಾದರೆ ನೀವು ಇದಕ್ಕೆ ಕ್ಯಾಬೇಜ್ ಕೂಡ ಹಾಕ್ಕೋಬೋದು, ಇದ್ದರೆ ಹಾಕ್ಕೊಳ್ಳಿ. ನೋಡಿ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮೂರರಿಂದ ನಾಲ್ಕು ನಿಮಿಷ ಅದನ್ನು ಫ್ರೈ ಮಾಡೋಕ್ಕೆ ಬಿಡೋಣ. ಅದು ಫ್ರೈ ಆಗ್ತಾ ಇದ್ದಾಗಲೇ ನೋಡಿ, ಇಲ್ಲಿ ಚಪಾತಿನ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ರೌಂಡಾಗಿ ಶೇಪ್ ಮಾಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೂಡಲ್ಸ್ ಪ್ರಿಯರಿಗೆ ದಿನ ನೂಡಲ್ಸ್ ತಿಂದರೆ ಅದು ಅನ್ಹೆಲ್ದಿ ಅಂತಾರೆ. ಸೊ ನೂಡಲ್ಸ್ ತಿನ್ನಬೇಕು ಅಂತ ಅನಿಸ್ದಾಗೆಲ್ಲ ಈ ರೀತಿ ಮನೇಲೇ ಒಂದು ಐದರಿಂದ ಆರು ಚಪಾತಿ ಇದ್ದರೆ ಸಾಕು, ಈಸಿಯಾಗಿ ಬ್ರೇಕ್ಫಾಸ್ಟ್ಗೆ ಈ ಚಪಾತಿ ನೂಡಲ್ಸ್ನ ಮಾಡ್ಕೋಬೋದು. ನೋಡಿ, ಈ ರೀತಿ ಈ ರೀತಿ ಕಟ್ ಮಾಡಿದಾಗ ನೋಡಿ ನೂಡಲ್ಸ್ ಥರನೇ ಸೇಮ್ ಈ ರೀತಿ ಉದ್ದುದ್ದಕ್ಕೆ ನೀಟಾಗಿರುತ್ತೆ. ನೋಡಿ, ಈಗ ನಾನು ಆ ಐದು ಚಪಾತಿನೂ ಸಹ ಕಟ್ ಮಾಡಿ ಒಂದು ಇದರಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈಗ ನಾ ಮೂರಿಂದ ನಾಲ್ಕು ನಿಮಿಷ ಇದನ್ನ ಚೆನ್ನಾಗಿ ಫ್ರೈ ಮಾಡಿ ಮತ್ತೆ ಒಂದು ಸಲ, ಅಂದರೆ ಇದು ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು ಇದನ್ನು ತರಕಾರಿ ಎಲ್ಲ ಬೇ ಬೇಯಬೇಕಾದ್ರೆ. ಸೊ ಅದು ಎಣ್ಣೆಲೇ ಫ್ರೈ ಆಗೋದ್ರಿಂದ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ತರಕಾರಿನೆಲ್ಲ ಬೇಯಿಸ್ಕೊಳ್ಳಿ. ನೋಡಿ, ಈಗ ಚೆನ್ನಾಗಿ ಬೆಂದಮೇಲೆ ಈಗ ನಾವು ಇದಕ್ಕೆ ಒಂದು ಒಂದು ಟ್ವಿಸ್ಟ್ ಕೊಡೋಣ. ಹೇಗೆ ಅಂದರೆ ನೋಡಿ, ಮೊಟ್ಟೆ ಹಾಕೋಣ. ಮೊಟ್ಟೆ ಹಾಕೋದ್ರಿಂದ ಇದು ಇನ್ನೂ ತುಂಬ ರುಚಿಯಾಗಿ ಬರುತ್ತೆ. ಸೊ ಇಲ್ಲಿ ನಾನು ಐದು ಚಪಾತಿ ತೊಗೊಂಡಿರೋದಕ್ಕೆ ನಾಲ್ಕು ಮೊಟ್ಟೆ ಹಾಕ್ತಾಯಿದ್ದೀನಿ. ಇದು ಇಲ್ಲಾಂದರೂ ಒಂದು ಮೂರು ಜನ, ಅಂದರೆ ಇದು ಈ ರೀತಿ ಮಾಡಿಕೊಂಡ್ರೆ ಮೂರು ಜನ ಇಲ್ಲ ಮೂರಿಂದ ನಾಲ್ಕು ಜನ ತಿನ್ಬೋದು ಇದನ್ನು. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ, ಆದರೆ ತುಂಬ ಫ್ರೈ ಆಗೋಕ್ಕೆ ಬಿಡಬೇಡಿ, ಸ್ವಲ್ಪ ಅದು ನೀರಿನ ಅಂಶ ಇದ್ದಾಗ ಈಗ ನಾವು ನಾವು ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿರುವಂಥ ಚಪಾತಿನ ಹಾಕ್ಕೊಳ್ಳೋಣ.
ಆವಾಗ ಅದು ಚಪಾತಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ತುಂಬ ಡ್ರೈ ಮಾಡಿ ಹಾಕಿದ್ರೆ ಅದು ಚಪಾತಿ ಜೊತೆಗೆ ಮಿಕ್ಸ್ ಆಗಲ್ಲ. ಸೊ ಆದ್ದರಿಂದ ನಾವು ಸ್ವಲ್ಪ ಅದು ನೀರಿನ ಅಂಶ ಇದ್ದಾಗ, ಅಂದರೆ ಮೊಟ್ಟೆದು ತೇವಾಂಶ ಇದ್ದಾಗಲೇ ಆ ಚಪಾತಿನ ಹಾಕ್ಕೊಳ್ಳೋಣ. ನೋಡಿ, ಈಗ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಇವಾಗ ಹಾಕಿದಾಗ ಮಾತ್ರ ಗ್ಯಾಸ್ ಯಾವಾಗಲೂ ಮೀಡಿಯಮ್ ಫ್ಲೇಮ್ನಲ್ಲೇ ಇರಲಿ, ಹೈ ಫ್ಲೇಮಲ್ಲಿದ್ದರೆ ತುಂಬ ಸೀದೋಗುತ್ತೆ. ಸೊ ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಅದನ್ನು ಮೀಡಿಯಮ್ ಫ್ಲೇಮಲ್ಲೇ ಕುಕ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿ ನೋಡಿ ಎಷ್ಟು ನೀಟಾಗಿ ಮೊಟ್ಟೆ ಮತ್ತು ಚಪಾತಿ ವೆಜಿಟೇಬಲ್ಸ್ ಎಲ್ಲ ನೀಟಾಗಿ ಎಲ್ಲ ಕಡೆಯೂ ಮಿಕ್ಸಾಗಿ ಒಂದು ಒಳ್ಳೆ ಆರೋಗ್ಯಕರವಾದ chapati noodles ಅಂತಲೇ ಹೇಳ್ಬೋದು. ನೀವು ನಿಮ್ಮ ಮನೇಲಿ ಇದನ್ನು ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೆ ಇಲ್ಲ ನೈಟ್ ಡಿನ್ನರ್ ಕೂಡ ಇದನ್ನ ನೀವು ಮಾಡ್ಕೋಬೋದು. ನೋಡಿ, ಈಗ ಇದು ರೆಡಿಯಾಗಿದೆ. ನೀವು ಕೂಡ ನಿಮ್ಮ ಮನೇಲಿ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you.